ಹೇಗೆ ಅನ್ನಿಸ್ತು? ಏನು ಇಷ್ಟ ಆಯ್ತು?
ಕಾನ್ಸೆಪ್ಟ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಸ್ಟೋರಿ ಲೈನ್.
ಮೂವಿ ಏನು ಇಷ್ಟ ಆಯ್ತು ನಿಮಗೆ?
ಚೆನ್ನಾಗಿತ್ತು ಮೂವಿ, ಚೆನ್ನಾಗಿತ್ತು. ಅವರಿಬ್ರು ತಿರ್ಗಾ ಒಂದಾಗದ ಆಗಿಲ್ಲ ಅಂತ ಅಷ್ಟೇ.
ಎಮೋಷನಲ್ ಆಗಿದೆ.
ಹೌದು, ತುಂಬ ಎಮೋಷನ್ ಆಗಿದ್ದೀನಿ.
ಇಷ್ಟ ಆಯ್ತು?
ಹಾಂ, ಇಷ್ಟ ಆಯ್ತು.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದಾ?
ಹಾಂ, ನೋಡ್ಬೋದು.
Thank you.
Thank you.
Super movie sir. ಅಂದರೆ ಈಗ ಚೆನ್ನಾಗಿದೆ ಒಂಥರ. ಕಾಲೇಜ್ ಲೈಫಲ್ಲಿ ಯಾವ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬೋದು ನಾವು, ಆ ಥರ ಮಾಡಬಾರ್ದು. ಸೊ ಒಂದು ಪಾಸ್ ತೊಗೊಂಡು ಯೋಚನೆ ಮಾಡಿದ್ರೆ ಲೈಫು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತದೆ. ಓಕೆ, ನೈಸ್, ನೋಡ್ಬೋದು, ಚೆನ್ನಾಗಿದೆ.
ಇಂಟ್ರೆಸ್ಟ್ ಇಲ್ಲ.
Very nice movie, very nice.
Movie ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ತರ್ಟಿ.
Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಬ್ರದರ್, ಹೇಗಿತ್ತು? ಏನು ಇಷ್ಟ ಆಯ್ತು brother?
Okay okay sir.
ಸರಿ.
ಚೆನ್ನಾಗಿತ್ತು.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮ್ಗೆ?
ಕ್ಲೈಮ್ಯಾಕ್ಸ್.
ಕ್ಲೈಮ್ಯಾಕ್ಸ್ ಇಷ್ಟ ಆಯ್ತು.
ಬ್ರೋ, ಸೂಪರ್ ಆಗಿದೆ, ನೋಡಿ ಗೊತ್ತಾಗುತ್ತೆ. ಬ್ರೋ, ಫಿಲಮಲ್ಲಿ ಒಂದು ಮೆಸೇಜ್ ಇದೆ. ಆ ಮೆಸೇಜ್ನ ಹುಡುಗರು ಎಸ್ಪೆಷಲಿ ನೋಡಿದ್ರೆ ಅರ್ಥ ಆಗುತ್ತೆ ಹುಡುಗರಿಗೆ. ಎಕ್ಸ್ಕ್ಲೂಸಿವ್ಲಿ ಫಾರ್ ಕಾಲೇಜ್ ಸ್ಟೂಡೆಂಟ್ಸ್ ಅಂತಾರಲ್ವಾ, ಹಂಗಾಯ್ತಿದು.
ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು?
ಫ್ಯಾಮಿಲಿ, ಓ ಫ್ಯಾಮಿಲಿ ಆಡಿಯನ್ಸ್ ಅಂತೂ ಬಂದು ನೋಡಿದ್ರೆ ಸೂಪರ್ ಆಗಿರುತ್ತೆ. Thank you.
ನಿಮ್ಗೆ ಇಷ್ಟ ಆಯ್ತು ಸರ್ ಅದರಲ್ಲಿ?
ಪ್ರದೀಪ್ ಸರ್ ಆ್ಯಕ್ಟಿಂಗು, ಪ್ರದೀಪ್ ಅವ್ರ ಆ್ಯಕ್ಟಿಂಗ್ ಇರೋದು ನೀವು ನೋಡಿ ಅರ್ಥ ಆಗುತ್ತೆ ನಿಮಗೆ ಅಲ್ಲಿಗೆನೆ. Thank you.
ಹೇಗಿತ್ತು?
Fine bro, not that much good.
ಚೆನ್ನಾಗಿತ್ತು. ಸ್ವಲ್ಪ ಸ್ಟೋರಿ ಸ್ಲೋ ಸ್ಲೋ ಮೂವಿಂಗ್ ಇತ್ತು, ಸ್ವಲ್ಪ ಫಾಸ್ಟ್ ಇಕ್ಬೇಕು ಅಷ್ಟೇ.
ಇಷ್ಟ ಆಯ್ತಾ ನಿಮಗೆ ಮೂವಿ?
ಹಾಂ, ಮೂವಿ ಇಷ್ಟ ಆಯಿತು.
ಏನು ಇಷ್ಟ ಆಯ್ತು ನಿಮ್ಗೆ ಮೂವಿಲಿ?
Last scene, oh my God.
Thank you. ಹೇಗೆ ಅನಿಸ್ತು?
ಚೆನ್ನಾಗಿದೆ.
ನಂಬಿಕೆ ಅನ್ನೋದು ಲಾಸ್ಟ್ವರೆಗೂ ಉಳಿಸ್ಕೋಬೇಕಾಯ್ತು.
ಮ್ಯಾಮ್, ಹೇಗಿದೆ ಮೂವಿ? ಮ್ಯಾಮ್, ಹೇಗಿದೆ?
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗಿ.
ಮ್ಯಾಮ್, ಹೇಗಿತ್ತು movie?
ಇಷ್ಟ ಆಯ್ತು.
ಏನು ಇಷ್ಟ ಆಯ್ತು?
ಅವರ ಕಾನ್ಸೆಪ್ಟ್ ಇಷ್ಟ ಆಯಿತು ನನಗೆ.
Thank you.
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಎಸ್ ಎಸ್ ಆ್ಯಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ.
ಚೆನ್ನಾಗಿ ಮಾಡಿದ್ರು. Thank you. ಹೇಗಿತ್ತು ಮೂವಿ?
ಚೆನ್ನಾಗಿದೆ.
ಏನು ಇಷ್ಟ ಆಯ್ತು?
ಎಲ್ಲ ಇಷ್ಟ ಆಯ್ತು, ಬಟ್ ಲಾಸ್ಟಲ್ಲಿ ಮೋಸ ಮಾಡಿದ್ರಲ್ಲ, ಅದು ಇಷ್ಟ ಆಗಿಲ್ಲ. ಹುಡುಗಿರೇ ಅಷ್ಟು.